ದೇವರ ನಾಮಕ್ಕೆ ಸ್ತೋತ್ರ. ದೇವರು ಒಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ಇವತ್ತೊಂದು ಅದ್ಭುತ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಶಾಂತಿ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಸಹಾಯ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಎಲ್ಲಾ ರೀತಿಲಿಂದ ನಿಮ್ಮನ್ನು ಗೆಲ್ಲಿಸ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಹಾಲೆಲೂಯಾ. ಪ್ರಾರ್ಥನಾ ಮಾಡಿದವರು ಜೀವನದಾಗ ದೇವರು ಗೆದ್ದಿಸ್ತಾನ. ಆಮೇನ್. ಯಾರು ವಾಕ್ಯ ಓದ್ತಾರೋ ಅವ್ರ ಜೀವನದಾಗ ದೇವರು ಗೆದ್ದಿಸ್ತಾನ. ಹಾಲೆಲೂಯಾ. ಪ್ರಾರ್ಥನಾ ಇಲ್ಲ, ವಾಕ್ಯ ಇಲ್ಲ ಅಂದ್ರೆ ಅವ್ರ ಜೀವನದಾಗ ದೇವರು ಹೆಂಗ್ ಗೆದ್ದಿಸ್ಬೇಕು? ನೀವು ಮಾತಾಡ್ರಿ. ನಾವು ಕೆಲಸ ಮಾಡ್ತಾ ಇರುವಾಗ ಯಾರಿಗೇನ ಯಾರ ಬಲ್ಯನ ಕೆಲ್ಸಕ್ಕೆ ಹೋದ್ರೆ ನಾವು ಕೆಲಸ ಮಾಡಿದ್ರೇನೆ ನಮ್ಗೆ ಸಂಬಳ ಕೊಡ್ತಾರ. ಕೆಲಸ ಮಾಡ್ಲಾರ್ದೆ ಸಂಬಳ ಕೊಡಂದ್ರೆ ಕೊಡಂಗಾರ ಯಾರಾದ್ರೆ? ಯಾರೂ ಕೊಡೋದಿಲ್ಲ. ಹಾಲೆಲೂಯಾ.
Hallelujah.
ಯಾರು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಯಾರ ಹತ್ರ ನಾವು ಕೆಲಸ ಮಾಡ್ತೀವಿ, ಅವರು ನಮ್ಗೆ ಸಂಬಳ ಕೊಡ್ತಾರ. ಕಾರಣ ನಾವು ಕೆಲಸ ಮಾಡ್ತೀವಿ. ದೇವ್ರಿಗೆ ಸ್ತೋತ್ರ. ಕೆಲ್ಸಕ್ಕೆ ಹೋಗ್ಲಾರ್ದೆ ಸಂಬಳ ಕೊಡಂದ್ರೆ ಯಾರು ಕೊಡೋದಿಲ್ಲ, ಹಂಗಂತ ಯಾರು ಕೇಳಕ್ ಬಿ ಬರೋದಿಲ್ಲ.
Hallelujah.
ಹಂಗ ದೇವ್ರ ಹತ್ರ ನಾವೆಷ್ಟು ಪ್ರಾರ್ಥನೆ ಮಾಡ್ತೀವಿ ಅಷ್ಟು ದೇವರು ನಮಗೆ ಉತ್ತರ ಕೊಡ್ತಾನ.
Amen.
ಹಂಗ ದೇವರು ನಮಗೇನ್ ಮಾಡ್ತಾನ? ಶುದ್ಧ ಮಾಡ್ತಾನ, ಮಾತು ಆಡ್ತಾನ, ಗೆಲ್ಲಿಸ್ತಾನ, ಗೆಲುವು ಕೊಡ್ತಾನ. ದೇವರಿಗೆ ಸ್ತೋತ್ರ. ಸೊ ದೇವರೊಟ್ಟಿಗೆ ಮಾತಾಡ್ತಾ ಇರೋ ಮಕ್ಕಳಿಗೆ ಏನಾಗ್ತದ? ಸಂತೋಷ, ಆನಂದ, ಸಮಾಧಾನ. ಅವ್ರಿಗೆ ಮನಸ್ಸಿನಾಗಿದ್ದದ್ದು ದೇವರ ಹತ್ರ ಹೇಳಿ ದೇವರ್ಲಿಂತ ಸಹಾಯ ಅವರಿಗೆ ಬರ್ತದ. ಆ ದೇವರ್ಲಿಂತ ಬರೋ ಸಹಾಯ ಅವ್ರ ಜೀವನದಾಗ ದೊಡ್ಡ ಕಾರ್ಯಗಳಾಗ್ತಾವ. ಅಲ್ಲೆಲೂಯಾ. ಸುಮ್ನೆ ನಾನು ಕೂಡ್ತೀನಿ, ವಾಕ್ಯ ಕೇಳ್ತೀನಿ, ನಾನು ಚರ್ಚಿಗೆ ಹೋಗ್ತೀನಿ, ಪ್ರಚಾರ ಮಾಡಿದ್ದು ಕೇಳಿ ಕೇಸಿ ಸುಮ್ನೆ ಇರ್ತೀನಿ, ಮತ್ತೆ ನನ್ನ ಕೆಲ್ಸಕ್ಕೆ ನಾನು ಹೋಗ್ತೀನಿ ಅಂತಂದ್ರೆ ಇದೆಲ್ಲ ಅದು ಆಗೋದಿಲ್ಲ. ಯಾಕಂದ್ರೆ ದೇವ್ರಿಗೆ ಇಷ್ಟ ಆಗೋದಿದಲ್ಲ. ದೇವ್ರಿಗೆ ಇಷ್ಟ ಆಗೋದೇನಾದ, ದೇವ್ರಿಗೆ ಮೆಚ್ಚದೇನಾದ? ಪ್ರಾರ್ಥನಾ ಮಾಡೋದಾದ, ವಾಕ್ಯ ಓದೋದಾದ, ಮತ್ತೆ ನಮ್ಗೆ ಏನ್ ದೇವ್ರ ಕೆಲಸ ಕೊಟ್ಟಾರೋ ಅದು ಮಾಡೋದಾದ, ಪರಿಶುದ್ಧ ಇರೋದಾದ, ಚಟಗಳಲ್ಲಿಂತ ದೂರ, ಲೋಕದಲ್ಲಿಂತ ದೂರ, ಪಾಪ ಶಾಪದಲ್ಲಿಂತ ನಮ್ಗೆ ಯಾವ್ದು ಇರಬಾರ್ದು. ದೇವರು ಪರಿಶುದ್ಧಾತ್ಮನ ಒಳಗಾಗಿ ನಡೀತಾ ಇರಬೇಕು.
Amen.
ನೀವು ದೇವ್ರು ಕೂಡ ಮಾತಾಡ್ತಾ ಇರಬೇಕು. ದೇವ್ರು ಕೂಡ ಮಾತಾಡೋ ಮಕ್ಕಳಾಗಬೇಕು. ದೇವ್ರ ಹತ್ರ ಬೇಡಬೇಕು, ಬೇಡೋದು ನೀವು ಕಲಿಬೇಕು. ಬೇಡ್ಲಾರ್ದೆ ಕೇಳಲಾರ್ದೆ ದೇವರ ಹತ್ರ ಅಯ್ಯೋ ದೇವರು ನನ್ನನ್ನು ಕಿವಿಗೆ ಹಾಕಿಲ್ಲೇನು, ಅಯ್ಯೋ ದೇವರು ನನಗ ನನ್ ನನ್ನ ಸಂಗಡ ಮಾತಾಡಲೇನು, ಅಯ್ಯೋ ದೇವರು ನನಗೆ ಕಾಣೋದಿಲ್ಲ, ನನ್ ನನ್ನ ಬಗ್ಗೆ ಗೊತ್ತದಿಲ್ಲೋ, ನನ್ನನ್ನು ನೋಡೋದಿಲ್ಲ ಏನು ದೇವರು, ಯಾಕೆ ಅರ್ಥ ಮಾಡ್ಕೋದಿಲ್ಲ ದೇವರ ಹತ್ರ ಹಿಂಗ ಅಂತ ನಾವು ಬೇಜಾರಾಗಿ ಏನೋ ಒಂದ್ ಹೇಳ್ತಾ ಇರ್ತೀವಿ. ನಮ್ಮ ಮನ್ಸಲ್ಲಾಗ್ಲಿ ನಮ್ಮ ಬಾಯಿಲಿಂತಾಗಿ ಹೇಳ್ತಾನೆ ಇರ್ತೀವಿ. ಅಲ್ಲೆಲೂಯಾ. ದೇವರು ವಾಕ್ಯ ಹೇಳ್ತದ, ನಮ್ಮ ಸಂಗಡ ಇರ್ತಾನ, ನಮ್ಮ ಜೊತೆಗಿರ್ತಾನ. ನಮ್ಮ ಜೊತೆಗಿರೋ ದೇವರು ನೀ ಏನ ನುಡಿತಿದ್ಯಲ್ಲ, ಏನ ಅನ್ಕೋತಿದ್ಯಲ್ಲ, ಎಲ್ಲ ಕಿವಿ ಕೊಡ್ತಾನ.
ಬೇಜಾರಾಗಿ ಮನಸ್ಸು ಒಡೆದು ಏನನ್ನ ಅಂದ್ರೆ, ಮನ್ಸಿಗೆ ಬೇಜಾರಾಗಿ ನೊಂದುಕೊಂಡು ಏನನ್ನ ಅಂದ್ರೆ ದೇವರು ಬೇಜಾರಾಗ್ಯಾನಂತ ಒಂದು ಕ್ಷಮಿಸ್ಕಿಸಿದ್ ಮಾಡ್ತಾನ. ಅಂದ್ರೆ ಪ್ರತಿ ಒಂದು ವಿಷಯಕ್ಕಾಗಿ ಯೆಹೋವನೇ ದೇವರೇ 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 ಯೇಸು ಯೇಸು ಅಂತಂದ್ರೆ ಜೊತೆಗಿರೋ ದೇವರು ಕಿವಿಗೆ ಹಾಕ್ಯಂತಾನ, ನೋಡ್ತಾ ಇರ್ತಾನ, ನಮ್ಮ ನಮ್ಮ ಕಡೆಗೆ ಗಮನ ಕೊಡ್ತಾನ. ಯಾಕ ನಾವು ಉದ್ಧಾರ ಆಗಿವಿ, ಅದ್ರ ಸಲುವಾಗಿ ನಾವು ಆತನ ಕರ್ದಿವಿ, ನಾವು ಆತನ ಬೇಡಿವಿ, ನಮ್ಮನ್ನ ಕಾಯಿ ಒಳ್ಳೆ ಕುರ್ಬಾನೇ ಅಂತ ನಾವು ಕೂಗಿವಿ.
Amen hallelujah.
ಆ ಒಂದು ಕುರ್ಬಾನು ನಾವು ಒಂದ್ ಸರ್ತಿ ಕರ್ದುಗಳ ಕುರ್ಬಾನು ಕುರಿಗಳ ಸಲಗಾಗಿ ಪ್ರಾಣ ಕೊಡಕ ಬಂದಾನ.
ಆಮೆನ್.
ಈ ಸರ್ ನೀವೇನೇ ಮಾತಾಡ್ತಾ ಇರುವಾಗ, ಏನೇ ನೋಡ್ತಾ ಇರುವಾಗ, ಏನು ಮನಸ್ಸಲ್ಲಿ ನೊಂದ್ಕೊಂತಿರುವಾಗ, ವ್ಯರ್ಥ ಆಗಿ ದೇವರ ಹೆಸರು ತಗೊಂತಿರುವಾಗ ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ಏನ್ ಮಾತಾಡ್ತಾ ಇರ್ತೀವಿ ಅದ್ರ ಕಡೆಗೆ ಗಮನ ಕೊಡು. ಉದ್ಧಾರ ಆದದ್ ಮಕ್ಕಳು ಅದೇ ಮಾತು, ಉದ್ಧಾರ ಆಗ್ಲಾರ್ದು ಅದೇ ಮಾತು ಅಂದ್ರೆ ಮನುಷ್ಯ ಪರಮಾತ್ಮನಿಗೆ ಬೇಜಾರಾಗ್ತದೆ. ಆಮೇನ್ Hallelujah.
Hallelujah.
ಇವತ್ತಲಿಂತ ನಿಮ್ಮ ಜೀವನದಾಗ ಒಂದು ಒಳ್ಳೆ ಬದಲಾವಣೆ ಬರ್ಬೇಕು. ಏನ್ ಬದಲಾವಣೆ? ನನ್ನ ದೇವರು ನನ್ನ ಸಂಗಡನ, ನಾನು ವ್ಯರ್ಥ ಮಾತಾಡಬಾರ್ದು, ನಾನು ಪ್ರಾರ್ಥನೆದಾಗಿದ್ದು ದೇವರ ಹತ್ರ ಬೆಳಿಬೇಕು. ಆಮೇನ್. ಒಂದು ವಾಕ್ಯ ಓದ್ಕೋಣ.
Amen hallelujah.
ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿನೇಳನೇ ವಚನ.
ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿನೇಳನೇ ವಚನ.
ಹ್ಮ್
ನನ್ನನ್ನು ಪ್ರೀತಿಸುವವರನ್ನು
ನನ್ನನ್ನು ಪ್ರೀತಿಸುವವರನ್ನು
ನಾನು ಪ್ರೀತಿಸುತ್ತೇನೆ.
ದೇವರಿಗೂ ನಮಗೂ ಪ್ರೀತಿಸ್ತಾನೆ. ಆಮೇನ್.
ಆಮೆನ್ ಹಲ್ಲೆಲೂಯಾ.
ಹ್ಮ್
ಆತುರದಿಂದ ಹುಡುಕುವವರು
ಆತರದಿಂದ ಹುಡುಕುವವರು
ನನ್ನನ್ನು ಕಂಡುಕೊಳ್ಳುವರು.
ನನ್ನನ್ನು ಕಂಡುಕೊಳ್ಳುವವರು. ಆಮೇನ್ ಹಲ್ಲೆಲೂಯಾ.
ಆಮೆನ್ ಹಲ್ಲೆಲೂಯಾ.
ದೇವರು ವಾಕ್ಯ ನೋಡ್ರಿ, ಅದೇ ಕೊಟ್ಟ ದೇವರಿಗೆ ಸ್ತೋತ್ರ. ದೇವರು ಅದೇ ಹೇಳ್ತಾ ಇದ್ದಾರೆ. ದೇವರು ಬಿ ಇದೇ ಮಾತಾಡ್ತಾ ಏನು, ನನ್ನನ್ನು ಪ್ರೀತಿಸುವವರನ್ನು ದೇವರು ಕೂಡ ಬಿ ಪ್ರೀತಿಸ್ತಾನ ನಮ್ಗ. ನಾವು ದೇವರನ್ನು ಪ್ರೀತಿಸಿದರೆ ದೇವರು ನಮಗ ಪ್ರೀತಿಸ್ತಾನ.
ಆಮೆನ್. ಆಮೆನ್ ಹಲ್ಲೆಲೂಯಾ.
ನಾವು ದೇವರನ್ನು ಪ್ರೀತಿಸಲಿಲ್ಲ ಅಂದ್ರೆ ದೇವರ ಯಾಕ್ರಿ ನಮಗ ಪ್ರೀತಿಸ್ತಾನ? ಕಾರಣನ ಬೇಕಲ್ಲ. ದೇವರಿಗೆ ನಾವು ಪ್ರೀತಿಸ್ಬೇಕು, ದೇವರು ನಮಗ ಪ್ರೀತಿಸ್ತಾನ. ಆತಗ ಆತರದಿಂದ ಹುಡುಕಬೇಕು.
ಆಮೆನ್
ಅತ್ಗ ನಾವು ಹೆಂಗ್ ಹುಡುಕಬೇಕಂತಂದ್ರೆ ದೇವರಿಗೆ ಸ್ತೋತ್ರ, ಎಲ್ಲ ಲೋಕದ ಇಚ್ಛೆಗಳು ಬಿಟ್ಟು ಕೇಸಿ ದೇವರನ್ನ ಹುಡುಕಬೇಕು.
ಹಲ್ಲೆಲೂಯಾ.
ದೇವರ ಹುಡುಕಬೇಕು ಮನುಷ್ಯನು, ದೇವರನ್ನ ಹುಡುಕಬೇಕು. ದೇವರ ಮಗಳ ಮಗನು ಹೆಂಗ್ ಹುಡುಕಬೇಕಂದ್ರೆ ಲೋಕದ ಆಸೆ ಒಂದಾದ್ರೆ ಇರಬಾರ್ದು.
ಹಲ್ಲೆಲೂಯಾ.
ದೇವರವರಿಗೆ ದರ್ಶನ ಕೊಡ್ತಾನ. ಮತ್ತೆ ಯಾರ್ದ ಆಸೆ ಇರ್ಬೇಕು? ದೇವರದು ಮಾತ್ರ ಆಸೆ ಇರಬೇಕು. ಹಂಗಾಗಿ ದೇವರು ದರ್ಶನ ಕೊಡ್ತಾನ.
Amen hallelujah.
hallelujah. ದೇವರನ್ನ ಹುಡುಕ ಮಗನಾಗಬೇಕು ನೀನು, ದೇವರನ್ನ ಹುಡುಕ ಮಗಳಾಗಬೇಕು ನೀನು.
Amen
ಅರೆ ದೇವರನ್ನ ಪ್ರೀತಿಸಿದ್ರೆ ಸಾಕು, ನೀವು ದೇವರ ದರ್ಶನ ಕೊಡ್ತಾನ.
hallelujah.
ನಿಮ್ಮಲ್ಲಿ ಪ್ರೀತಿ ಇಲ್ಲ ದೇವರದು. ಯಾರ್ದು ಪ್ರೀತಿ? ಲೋಕದ ಪ್ರೀತಿ ನಿಮ್ಮಲ್ಲಿ ತುಂಬಿ ಕುಂತದ. ದೇವರ ಮಕ್ಕಳಲ್ಲಿ ಲೋಕದ ಪ್ರೀತಿ ತುಂಬಿ ಕುಂತದ.
Hallelujah.
ಆ ಲೋಕದ ಪ್ರೀತಿ ವ್ಯರ್ಥ ಆದ್ರೆ ಮಣ್ಣಾಗ ಹೋಗ್ಬಿಡ್ತದ. ನೀವ್ ಹೋಗ್ತಿರಲ್ಲ ಒಂದ್ ದಿವ್ಸ ಮಣ್ಣಾಗ, ನಾವು ಹೋಗ್ತೀವಿ ಒಂದ್ ದಿವ್ಸ ಮಣ್ಣಾಗ, ಯಾರು ಇಲ್ಲಿ ಇರಲ್ಲ, ಒಂದಾನೊಂದ್ ದಿವ್ಸ ಹೋಗ್ಬಿಡ್ತೀವಿ.
Hallelujah.
ದೇವ್ರ ಹತ್ರ ಹೋಗೋ ಸಮಯ ಬಂದಾಗ ದೇವ್ರ ಹತ್ರ ಹೋಗ್ತೀವಿ. ದೇವ್ರಿಗೆ ಸ್ತೋತ್ರ. ಈ ಬಾಡಿ, ಈ ಶರೀರ ಯಾ ಇದು ಮಣ್ಣಿಗೆ ಹೋಗ್ತದಲ್ಲ.
ನಿಮ್ಮ ಪ್ರೀತಿ ಬಿ ಅದ್ರಾಗೆ ಇದಾಗ್ತದ.
ಹೌದು.
ಪ್ರೀತಿ ದೇವರಿಗೆ ಮಾಡ್ರಿ, ಆತ್ಮಲಿಂತ ಮಾಡ್ರಿ.
ಆಮೇನ್. ಹಲ್ಲೆಲೂಯಾ.
ಆ ದೇವರ ಆತ್ಮ ನಿಮ್ಮನ್ನು ದೇವರಿಗೆ ಭೇಟಿ ಮಾಡಿಸ್ತಾನೆ.
ಆಮೇನ್. ದೇವರಿಗೆ ಸ್ತೋತ್ರ.
ಹಾಲೆಲೂಯಾ. ಆತ್ಮಲಿಂತ ಹುಡುಕರಿ, ಆತ್ಮಲಿಂತ ಹುಡುಕಿರಿ.
ಆಮೇನ್.
ಪವಿತ್ರಾತ್ಮನ ದರ್ಶನ, ದೇವರ ದರ್ಶನ ದೇವರೇ ಕೊಡ್ತಾನ.
ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ಪ್ರೀತಿನೇ ಇಲ್ಲ ನಿಮ್ಮ ಹತ್ರ, ದೇವರದ ಪ್ರೀತಿನೇ ಇಲ್ಲ, ಭಯ ಬಿ ಇಲ್ಲ, ಭಕ್ತಿ ಬಿ ಇಲ್ಲ, ಏನು ಇಲ್ಲ. ಸುಮ್ನೆ ನಾನು ಚರ್ಚಿಗೆ ಹೋಗ್ತೀನಿ, ವಾಕ್ಯ ಹಿಡ್ಕೊಂಡು ಸ ಬೈಬಲ್ ಹಿಡ್ಕೊಂಡು ಹೋಗ್ತೀನಿ, ಅಲ್ಲಿ ಕೇಳಿ ಪ್ರಚಾರ ಮತ್ತೆ ಬಂದ ಕೇಸ್ ನಮ್ ಕೆಲ್ಸಕ್ಕೆ ನಾ ಹೋಗ್ತೀನಿ, ನಮ್ ಚಟ ನಾ ಮಾಡ್ತೀನಿ, ನನ್ ಕೆಲ್ಸ ನಾನ್ ಮಾಡ್ತೀನಿ, ನಾನು ಲೋಕದಾಗ ಮುಳುಗಿರ್ತೀನಿ. ಅದು ಇಲ್ರಿ. ಪ್ರೀತಿ ಎಲ್ಲಿ ಅದ? ದೇವರ ಪ್ರೀತಿ ಎಲ್ಲಿ ಅದ? ಸಿಲಿಬೆಗೆ ಹಾಕಿದ್ದು ಪ್ರೀತಿ ಮರ್ತು ಬಿಟ್ಟ್ಯಾ?
ಹಲ್ಲೆಲೂಯಾ.
ರಕ್ತ ಸುರಿಸಿದ್ದು ಮರ್ತು ಬಿಟ್ರ್ಯಾ?
ಮರಿಬೇಡದಯ್ಯ, ಮರಿಬೇಡದಯ್ಯ.
ದೇವರು ಹೊಡ್ಸ್ಕೊಂಡದ್ದು ಮರ್ತು ಬಿಟ್ಟ್ಯಾ? ನಮಗಾಗಿ ಆತ್ಮ ಸುರಿಸಿನ ಮರ್ತು ಬಿಟ್ರ್ಯಾ?
ನಮಗಾಗಿ ಆತ್ಮ.
ನಮಗಾಗಿ ಇದ್ದೊಬ್ಬ ಮಗನನ್ನು ಕೊಟ್ಟನ ಮರ್ತು ಬಿಟ್ರ್ಯಾ? ಅಲ್ಲೆಲೂಯಾ. ಎಷ್ಟು ಸುಲಭವಾಗಿ ಮರಿತೀವಿ ನಾವು, ಎಷ್ಟು ಸುಲಭವಾಗಿ ನಾವು ಮರ್ತು ಬಿಡ್ತೀವಿ ದೇವರದು ಪ್ರೀತಿ. ಯಾಕ? ಲೋಕದಾಗಿದ್ದೀವಿ, ಲೋಕದಾಗ ಸಿಗಬಿದ್ದೀವಿ.
ಹಲ್ಲೆಲೂಯಾ.
ನಾವು ಹೊರಗ್ ಬರ್ಬೇಕು ದೇವರ ಮಕ್ಕಳೇ.
ಹೌದು ಸ್ವಾಮಿ.
ದೇವರನ್ನು ಪ್ರೀತಿಸೋ ಮಕ್ಕಳಾಗ್ಬೇಕು ನಾವು, ದೇವರನ್ನು ಪ್ರೀತಿಸ್ಬೇಕು ನಾವು.
ಆಮೇನ್. ಹಲ್ಲೆಲೂಯಾ. ಆಮೇನ್.
ನಾವ್ ಹೆಂಗ್ ಹೊರಗ್ ಬರ್ತೀವಿ? ನಿಮ್ ಕೈ ಮೇಲಾದೀಗ ಉದ್ಧಾರ ಆಗಿದ್ದು ಗೊತ್ತದ ನಿಮ್ಗ, ತಂದೆ ಬಗ್ಗೆ ಗೊತ್ತದ, ದೇವರ ಬಗ್ಗೆ ಗೊತ್ತದ, ಪವಿತ್ರಾತ್ಮನ ಬಗ್ಗೆ ಗೊತ್ತದ, ಎಲ್ಲವೂ ಗೊತ್ತದ, ವಾಕ್ಯ ಗೊತ್ತದ.
ಆಮೇನ್. ಹಲ್ಲೆಲೂಯಾ.
ಈಗ ನೀವ್ ಹೊರಗ್ ಬರ್ಬೇಕು.
ನಾವು ಹೊರಗಡೆ ಬರ್ಬೇಕಯ್ಯ,
ನೀವು ಹೊರಗಡೆ ಬಂದು ದೇವರನ್ನ ಈ ಲೋಕದ ಬಿಟ್ಟು ಹೊರಗಡೆ ಬಂದು ದೇವರನ್ನ ಪ್ರೀತಿಸ್ಬೇಕು.
ನಾವು ಭೇಟಿ ಆಗ್ಬೇಕಯ್ಯ. ಆಮೇನ್.
ನನಗ ಲೋಕದ ಆಸೆ ಬೇಡ, ನನಗ ತಂದೆನ ಆಸೆ ಬೇಕು, ನಾನ್ ತಂದೆನ ನೋಡ್ಬೇಕು, ನಾನ್ ತಂದೆನ ಪ್ರೀತಿಸ್ಬೇಕು.
ಆಮೇನ್. ದೇವರಿಗೆ ಭೇಟಿ ಆಗ್ಬೇಕಯ್ಯ ಯೇಸುವೇ. ಆಮೇನ್. ಹಲ್ಲೆಲೂಯಾ.
ಹೆಂಗ್ ಪ್ರೀತಿಸ್ತೀವಿ?
ಆಮೇನ್.
ವಾಕ್ಯ ಹಿಡ್ಕೊಂಡು ನಡೀರಿ, ದೇವರನ್ನ ನೀವು ಪ್ರೀತಿಸ್ತೀರಿ.
ಆಮೇನ್.
ವಾಕ್ಯ ಏನ್ ಹೇಳ್ತಾರ ಅದು ಕೇಳ್ತಾ ನಡ್ರಿ, ದೇವರನ್ನ ಪ್ರೀತಿಸ್ತೀರಿ.
ಹಲ್ಲೆಲೂಯಾ. ಆಮೇನ್.
ಅಲ್ಲೆಲೂಯಾ. ನೀವು ದೇವರನ್ನ ಪ್ರೀತಿ ಮಾಡೋ ಮಕ್ಕಳಾಗಬೇಕು.
ಹಲ್ಲೆಲೂಯಾ.
ಲೋಕಕ್ಕೆ ದೇವರು ಇದ್ದೊಬ್ಬರ ಮಗನನ್ನು ಪ್ರೀತಿ ಮಾಡಿ ಕೊಟ್ಟನ, ಗೊತ್ತದ? ಲೋಕಕ್ಕೆ ಪ್ರೀತಿ ಮಾಡಿ ಇದ್ದೊಬ್ಬ ಮಗನನ್ನು ಕೊಟ್ಟನ.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ನಾವು ಪ್ರೀತಿ ಮಾಡ್ಬೇಕು ದೇವರನ್ನ, ವಾಕ್ಯ ಅನುಸಾರವಾಗಿ ನಡಿಬೇಕು, ವಾಕ್ಯ ಕೈಗೊಂಡು ನಡಿಬೇಕು, ಪ್ರಾರ್ಥನೆದಾಗಿರ್ಬೇಕು, ದೇವರನ್ನ ಹುಡುಕಬೇಕು, ದೇವರನ್ನ ಕೊಂಡಾಡಬೇಕು.
ಆಮೇನ್. ಆಮೇನ್. ಹಲ್ಲೆಲೂಯಾ. ಆಮೇನ್. ಆಮೇನ್.
ನಮ್ಮ ಕಷ್ಟ, ನಮ್ಮ ದುಃಖ, ನಮ್ಮ ಸಮಸ್ಯೆ ಏನಿದ್ರು ದೇವರಿಗೆ ಹೇಳಬೇಕು.
ಹಲ್ಲೆಲೂಯಾ.
ಸುಮ್ಮನೆ ಮನ್ಸಿನಾಗ ಇಟ್ಕೊಂಡು ಕೂಡ್ಬಾರ್ದು. ಓ ಶೇ, ಯಾರು ಕಿವಿಗೆ ಹಾಕಿ ಅಂತಾರ, ಓ ಶೆಟ್, ಯಾರು ನನ್ನನ್ನು ಕಿವಿಗೆ ಹಾಕ್ಯವಲ್ಲ, ಅಯ್ಯೋ ನನಗೆ ಯಾರು ಇಲ್ಲ, ಅಯ್ಯೋ ನಾನು ಹೆಂಗ್ ಮಾಡ್ಲಿ, ಏನ್ ದೇವರಿಗೆ ಮಾತೇ ಆಡ್ತಾ ಇಲ್ಲ, ಏನ್ ದೇವರು ಏನ್ ಹೇಳ್ತಾ ಇಲ್ಲ, ಅರೇ ದೇವರು ಹೆಂಗ್ ಹೇಳ್ತಾನ?
ಹಲ್ಲೆಲೂಯಾ.
ನೀನು ಲೋಕದಾಗಿದ್ದು ದೇವರು ಮಾತಾಡಂದ್ರೆ ಮಾತಾಡೋದಿಲ್ಲ. ನಿನ್ನ ಚಿಂತೆ ಎಲ್ಲ ನಿಂಬಲ್ಲಿ ಇಟ್ಕೊಂಡು ದೇವ್ರು ಮಾತಾಡ ಹೆಂಗ್ ಮಾತಾಡ, ಚಿಂತೆ ದೇವರಿಗೆ ಒಪ್ಪಿಸಿ ಕೊಡು, ಆತ್ಮಲಿಂತ ನಡಿ, ದೇವರ ಹತ್ರ ಪ್ರಾರ್ಥನಾ ಮಾಡು, ದೇವರ ಹುಡುಕು, ದೇವರು ಮಾತಾಡ್ತಾನ, ದೇವ್ರ ಗೆಲುವು ಕೊಡ್ತಾನ, ದೇವ್ರ ಶಕ್ತಿ ಕೊಡ್ತಾನ, ದೇವರ ಸಾಮರ್ಥ್ಯ ಕೊಡ್ತಾನ.
ಆಮೇನ್. ಹಲ್ಲೆಲೂಯಾ. ಆಮೇನ್. ಆಮೇನ್.
ನಿನ್ನ ಇಚ್ಛೆಲಿಂತ ಬಿಡು, ದೇವರ ಇಚ್ಛೆಲಿಂತ ನಡಿ.
ಹಲ್ಲೆಲೂಯಾ.
ನಿನ್ನ ಪ್ರೀತಿ ಬಿಡು, ಆ ಪ್ರೀತಿ ಲೋಕದಾಗ ಇಟ್ಕೋಬೇಡ, ಆ ಪ್ರೀತಿ ದೇವರನ್ನ ಪ್ರೀತಿಸು.
ಆಮೇನ್.
ಹಾ, ನಾನು ಲೋಕಕ್ಕಾಗಿ ಪ್ರೀತಿ ಮಾಡ್ತೀನಿ, ಅದು ಚಂದ ಅದ, ಇದು ಚಂದ ಅದ. ದೇವರ ವಾಕ್ಯ ಚಂದ ಅದ. ದೇವರ ವಾಕ್ಯನು ಓದಿ ಅದ್ರ ತಕ್ಕಂತ ನಡಿ, ದೇವರು ನಿನಗೆ ಶಾಂತಿ, ಸಮಾಧಾನ, ಗೆಲುವು ಎಲ್ಲಾ ಕೊಡ್ತಾನೆ. ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ.
ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಸ್ವಾಮಿ ಹದಿನೇಳನೇ ವಚನ.
ಹೌದು ತಂದೆ ಸ್ತೋತ್ರ.
ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ, ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು ಅಂತೇಳಿ ವಾಕ್ಯ ಕೊಟ್ಟಿದೆಪ್ಪ.
ಹೌದು ತಂದೆ ಸ್ತೋತ್ರ. ಹೌದು ರಾಜ.
ಇಂಥ ಒಳ್ಳೆ ಅದ್ಭುತದ ವಾಕ್ಯಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ.
ಸ್ತೋತ್ರ.
ಪ್ರತಿಯೊಬ್ಬರ ಜೀವನ ಈ ವಾಕ್ಯ ನೆರವೇರ್ತದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಅನೇಕ ಆತ್ಮ ನೀನು ಹುಡುಕುವವರಾಗ್ಬೇಕು, ನಿನ್ನ ಪ್ರೀತಿಸುವವರಾಗ್ಬೇಕು, ನಿನ್ನ ವಾಕ್ಯವನ್ನು ಕೈಗೊಂಡು ನಡಿಬೇಕು ಸ್ವಾಮಿ. ಈ ವಾಕ್ಯದ ಮುಖಾಂತರ ನೀನು ಮಾತಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ. ಸ್ತೋತ್ರ.
ಈ ವಾಕ್ಯ ಎಲ್ಲರಿಗೂ ಎಚ್ಚರ ಮಾಡಿದಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮುಖಾಂತರ ಅನೇಕ ಜನರು ಸ್ವಾಮಿ ಜ್ಞಾನ ಬಂದಿದ್ದಕ್ಕಾಗಿ ಸ್ತೋತ್ರವಾಗಲಿ.
ಯೇಸುವೇ ಸ್ತೋತ್ರ. ಸ್ತೋತ್ರ.
ಯೇಸುನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord.